ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ನಮ್ಮ ಭೀಮವ್ವ ಹೋಗಿಂದ ಇವತ್ತು ವ್ಲಾಗ್ ಮಾಡಕ್ಕಂತೀನಿ ನೋಡ್ರಿ. ಏನಿಲ್ಲ, ಒಂದು 5-6 ದಿನ ಆಗೈತಿ ವ್ಲಾಗ ಮಾಡಿಲ್ಲ ನಾನು. ಸೊ ಇವತ್ತು ಮಾಡಿದ್ರಾತೋ ಅಂಥೇಳಿ ಮಾಡಕ್ಕಂತೀನಿ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶೇರ್ ಮಾಡ್ಕೊತೀನಿ. ಸೊ ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಕ್ಕಂತೀನಿ ನೋಡ್ರಿ. ಇವತ್ತು ಉಪ್ಪಿಟ್ಟು ಮಾಡಿದ್ರಾತ ಅಂತೇಳಿ ಉಪ್ಪಿಟ್ಟು ಮಾಡಕ್ಕೆ ಟೊಮಟೊನು ಮತ್ತು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೀನಿ. ಬೊಗನಿಗೆ ಎಣ್ಣೆನೂ ಹಾಕಿಟ್ಟೇನಿ. ಹಸಿಮೆಣ್ಸಿನ್ಕಾಯಿ ಒಂದಿಲ್ಲ, ಖಾಲಿಯಾಗ್ಯವು. ಹಸ್ಬೆಂಡ್ ಊರಿಗೆ ಹೋಗ್ಯಾರ ಬೆಂಗಳೂರಿಗೆ. ಸೊ ಹಾಗಾಗಿ ಕಾಯಿಪಲ್ಲೆ ಎಲ್ಲ ಖಾಲಿ ಆಗ್ಯಾವ. ನೀನು ಹೋಗಿ ತೊಗೊಂಬರ್ಬೇಕನ್ನ ಮಾರ್ಕೆಟಿಗೆ ನೆನಪ ಆಗಲಿಲ್ಲ, ಮರ್ತಾ ಬಿಟ್ಟೆ ನೋಡ್ರಿ. ಹಂಗೆ ಕೆಲ್ಸದ ಗದ್ದಲದೊಳಗೆ. ಆ್ಯಂಡ್ ಈಗ ನೋಡ್ರಿ, ಮಕ್ಕಳು ಎದ್ದಾರ. ಸೊ ಅರ್ವಿನು ಹಾಸಿಗೆ ಮಾಡಿ ಸ್ವಲ್ಪ ಕುಂತಾನ. ಅವರಕ್ಕೆ ರಂಗೋಲಿ ಹಾಕೋದು ನೋಡ್ಕೊಂತ. ಅನ್ವಿತ್ ಅಂಕರ್ ಮಸ್ತ್ ರಂಗೋಲಿ ಹಾಕಕ್ಕಂತಾಳ ನೋಡ್ರಿ. ಬುಕ್ದಾಗ ನೋಡ್ಕೊಂಡು ನೋಡ್ಕೊಂಡು ನಂದು ರಂಗೋಲಿ ಬುಕ್ದೊಳಗೆ ತೋರಿಸ್ತಾನೆ ಬರ್ರಿ ಈಗ. ಮಸ್ತ್ ಚಲೋ ಹಾಕಕ್ಕಂತಾಳ ನೋಡ್ರಿ. ಮೂಲಿ ರಂಗೋಲಿ ಹಾಕ್ಯಾಳ ಆ್ಯಂಡ್ ಬಾರ್ಡರ್ ರಂಗೋಲಿ ಹಾಕ್ಯಾಳ. ಇಲ್ಲಿ ನೋಡ್ರಿ, ಕುಂಡ್ಲಿ ರಂಗೋಲಿ ಹಾಕ್ಯಾಳ.
ಫಸ್ಟ್ ಇದನ್ನ ಮಮ್ಮಿ, ಫಸ್ಟ್ ಡೇ ಇದನ್ನ ಟ್ರೈ ಮಾಡೋ ಮುಂತಾಗ ಚಾಕಿಲೆ ಬಿಡಿಸ್ ಟ್ರೈ ಮಾಡಿ ಡೈರೆಕ್ಟ್.
ಕಳಸ ಕಳಸದ ರಂಗೋಲಿ ಹಾಕ್ಯಾಳ. ಹಾಂ. ಹ್ಞೂ, ನೀ ಹೆಂಗೆ ಕುಂತ ಹಾಕಂದೇನು? ಹೌದು ನಾನು.
ಈಗ ಜಾಗನ ಇಲ್ಲ ಹಿಂಗ್ ಕುಂತ ಹಾಕಾಕ.
ಮತ್ತು ನಾನು ನಿನ್ನಂಗೆ ಕುಂತ ಹಾಕಿನಿ ರಂಗೋಲಿ. ಇದಕ್ಕಿಂತ ದೊಡ್ಡ ದೊಡ್ಡ ರಂಗೋಲಿ ಹಾಕಿನಿ ಇಲ್ಲಿ. ಹಾಂ, ಹಂಗೆ ಕುಂತ ಹಾಕ್ಬೇಕು.
ಇದು ಇಷ್ಟು ದೊಡ್ಡದೈತೆ, ನಾ ಇಷ್ಟ ಹಾಕ್ಯನ.
ಇದಕ್ಕೆ ದೊಡ್ಡದು ಎಲ್ಲ ಫುಲ್ ತುಂಬಕ್ಕೆ ಹಾಕಿರ್ತೀನಿ ಅಲ್ಲ ಒಮ್ಮೆ. ನಿನ್ನಂಗೆ ಕುಂತ ಹಾಕಿರ್ತೀನಿ, ಕಾಲು ಮಡಚ್ಕೊಂಡು ಸಿಸ್ಟಮ್ ಕುಂತು ಹಿಂಗತೆ ಕುಂತ ಹಾಕ್ಬೇಕು. ಈಗಾಗಲೇ ಕಾಲು ಮಡ್ಸ್ಕೊಂಡು ಕುಂತ ಹಾಕ್ತೀವ. ಹಾಂ, ಬಾರಪ್ಪ ನಾನು ಅಲ್ಲಿ ಹೋಗಿ ಕುಂತಿಲ್ಲ, ಸ್ನಾನ ಮಾಡ್ಬಾ. ಬಟ್ ಟೈಮ್ ಆಗತ್ತೆ ಬಾ, ಇನ್ನೊಂದು ಮುಕ್ಕಾಲು ಅವರ್ ಅಷ್ಟೇ ಆಯ್ತು ನಿಮ್ಮ ಟ್ಯೂಷನಿಗೆ ಟೈಮ್. ಎಣ್ಣೆ ಕಾಯಕಿಟ್ಟಿದ್ದೆ, ನೀರಿಟ್ಟು ಬಂದು ಒಗ್ಗರಣೆ ಕೊಡ್ತೀನಿ ಉಪ್ಪಿಟ್ಟಿಗೆ. ಒಂದು ಏನು 10 ನಿಮಿಷದ ರೆಡಿ ಆಗುತ್ತೆ ಉಪ್ಪಿಟ್ಟು. ಸ್ನಾನಕ್ಕೆ ನೀರು ಇಡೋಣ ಅಂತ ಈಗ. ಎಸ್, ಈಗ ನೋಡ್ರಿ ಹೀಟ್ರ್ ಇಡಾಕಂತೀನಿ. ರೆಗ್ಯುಲರ್ ವ್ಯೂವರ್ಸ್ ನಿಮ್ಗೆ ಗೊತ್ತಿರ್ಬೋದು, ನಾವು ಹೀಟರ್ ನೀರನ್ನ ಯೂಸ್ ಮಾಡ್ತೀವಿ ಸ್ನಾನಕ್ಕೆ ಅಂತೇಳಿ. ಸೊ ಮೊದಲು ಹೀಟರ್ ಕಾಯಿಲ್ ಏನೈತಲ್ಲ ಅದು ಬೇರೆದಿತ್ತು ಫ್ರೆಂಡ್ಸ. ಸೊ ಅದು ಹೆಂಗಿತ್ತಂತಂದ್ರೆ ನೀರು ಮುಟ್ಟಿದ್ರೆ ಶಾಕ್ ಹೊಡಿಯೋಂಗೆ, ಕಾಯಿಲ್ ಮುಟ್ಟಿದ್ರೆ ಶಾಕ್ ಹೊಡಿಯೋಂಗೆ, ವೆರಿ ಡೇಂಜರ್. ಸೊ ಮಕ್ಕಳಿರೋ ಮನೇಲಂತೂ ಭಾಳ ಅಂದ್ರೆ ಭಾಳ ಹುಷಾರಾಗಿರ್ಬೇಕು. ಸೊ ನಾವಂತೂ ಮಕ್ಕಳು ಇಷ್ಟು ದೊಡ್ಡರಾಗೋವರೆಗೂ ಭಾಳ ಅಂದ್ರೆ ಭಾಳ ಕದ್ವಿ. ಅದಕ್ಕೆ ನೋಡ್ರಿ ಬಚ್ಚಲ್ದಾಗ ಇಟ್ರು ಹಿಂಗೆ ಡ್ರಮ್ಮಿನ ಮ್ಯಾಗ ಇಟ್ಟೇವಿ. ಸೊ ಅದ ಈಗ ಅದ್ರ ರೂಢಿ ಮ್ಯಾಗನ ಈಗೂ ಇಲ್ಲೇ ಇಡಾಕಂತೇವಿ. ಇದು ಹೊಸದಿದು, ತೊಗೊಂಬಂದಾಗೂ ತೋರ್ಸಿನಿ.
ಭಾಳ ಅಂದ್ರೆ ಭಾಳ ಚಲೋ ಐತೆ ನೋಡ್ರಿ ಫ್ರೆಂಡ್ಸ್. ಏನು ಈಗೇನು ಹೀಟ್ರ್ ಇಟ್ಟೈತಲ್ಲ, ಅದ್ರೊಳಗೆ ಕೈ ಹಾಕಿದ್ರು ಶಾಕ್ ಹೊಡೆಯಂಗಿಲ್ಲ. ಆ್ಯಂಡ್ ನೀರು ಕಾದಿಂದ ತಾನ ಆಫ್ ಆಗುತ್ತೆ ಆಟೋಮೆಟಿಕ್. ಹಿಂಗೆ ಜಾಸ್ತಿ ಓವರ್ ಹೀಟ್ ಆಗೋದು, ಕುದಿಯೋದು, ಕೊತ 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 ಕುದಿಯೋದು ಈ ರೀತಿ ಏನು ಆಗಂಗಿಲ್ಲ. ಸೊ ಮೊದಲು ಇದ್ದಿದ್ದು ಹೀಟರ್ ಕಾಯಿಲ್ ಹೆಂಗಿತ್ತು ಅಂತಂದ್ರೆ, ನಾವು ಹೀಟರ್ ಹಿಟ್ಟಿಂದ ಅದನ್ನು ಅಕಸ್ಮಾತ್ ನಾವು ಹೀಟರ್ ಇಟ್ಟಿದ್ದು ಮರ್ತೋದ್ವಿ ಅಂತಂದ್ರೆ ಅಲ್ಲೇ ನೀರು ಕೊತ ಕೊತ ಕುದ್ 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 ಮ್ಯಾಕ ತನಕ ಹೊದ್ಯಾಡ್ತಿದ್ದು. ಸೊ ಆ ಪರಿ ಕುದಿತಿತ್ತು. ಸೊ ಇದು ಹಂಗಲ್ಲ, ನೀರು ಕಾದಿಂದ ಆಟೋಮೆಟಿಕ್ ತಾನ ಆಫ್ ಆಗಿರ್ತೈತೆ ನೋಡ್ರಿ. ನಾವು ಬಂದು ಸ್ವಿಚ್ ಆಫ್ ಮಾಡ್ಬೇಕನ್ನೋ ನೆಸೆಸಿಟಿನೇ ಇಲ್ಲ. ಆಗಲಾಗ ತೋರ್ಸಿ ನಾನು.
ಹೊರಗೆ ಹೊರಗೆ.
ಹೊರಗೆ ನಿಂತು ತೋರಿಸ್ಲಿ. ಹಾಂ, ನೋಡ್ರಿ ಫ್ರೆಂಡ್ಸ್, ಅನ್ವಿತ ರಂಗೋಲಿ ಹೆಂಗೆ ಹಾಕ್ಯಾಳ ಕಮೆಂಟ್ ಮಾಡಿ ಹೇಳ್ರಿ, ಚಲೋ ಹಾಕ್ಯಾಳ ಇಲ್ಲ ಅಂತಂದು. I hope ಎಲ್ಲರೂ ಚಲೋ ಆಗೈತೆ ಅಂತಂದು ಹೇಳ್ತೀರಂತ ಅಂದ್ಕೊಂಡಿನಿ. ಹ್ಞೂ, ಚಲೋ ಆಗೈತೆ ಅಂತಾರ. ನಡಿ ನಡ್ರಿ, ರೆಡಿಯಾಗಿ ನಡಿ ಟ್ಯೂಷನಿಗೆ.
ಓ, ನಾ ತಿನ್ನಂಗಿಲ್ಲ ಹೋಗವ, ನಾ ಅನ್ನ ಸಾಂಬಾರು ಮಾಡ್ತೀನಿ.
ನೋಡ್ರಿ, ಎಷ್ಟು ದಿನ ಆಗೈತೆ ಗೊತ್ತು ಉಪ್ಪಿಟ್ಟು ಮಾಡೇ ಇಲ್ಲ. ಏನು ಮಾಡೋದು ಏನು ಮಾಡೋದು, ಇವತ್ತು ಉಪ್ಪಿಟ್ಟು ಮಾಡಿದ್ರತ್ತಂತಂದು ಮಾಡಾಕತ್ತೀನಿ.
ನೀ ಮಾಡಿರೋ ಇಷ್ಟಾನು
ಇಬ್ಬರು ನಾವಲ್ಲಿ ಉಪ್ಪಿಟ್ಟು ನಾವಲ್ಲಿ ಅನ್ನಕಂತಾರ ನೋಡ್ರಿ. ಹ್ಞೂ,
ತಿಂದ್ರ ನೀ ಇಬ್ಬರ.
ಮಾಡಿರ್ತೈತಿ, ಎಲ್ಲರೂ ತಿನ್ನೋದನ್ನ.
ನಾನ್ ತಿನ್ನಂಗಿಲ್ಲ ಬೈ.
ಮತ್ತು ದಿನ ದಿನ ಏನು ಮಾಡ್ಬೇಕನ್ನೋದ ನಾನು ಹಂಗ ಅಂತೀನಿ. ಆ ಕೈಪಲ್ಯನ ಏನೋ ತಂದಿಲ್ಲ ಅಲ್ಲೇ.
ನಂಗೆ ಶಾರ್ಟ್ ಬ್ರೇಕ್ ಅಷ್ಟ.
ಶಾರ್ಟ್ ಬ್ರೇಕ್ ನಡಿ, ಸಾಕು ನಡಿ. ಎಸ್, ಈಗ ನೋಡ್ರಿ ಉಪ್ಪಿಟ್ಟು ರೆಡಿ ಆಗತೈತಿ. ಸೊ ನೋಡ್ತಾ ಇರ್ಬೋದು, ಕೆಂಪು ಉಪ್ಪಿಟ್ಟು ಮಾಡೀನಿ. ಹಸಿಮೆಣ್ಸಿನ್ಕಾಯಿ ಇರಲ್ಲ, ಸೊ ಹಂಗಾಗಿ ಅಚ್ಚ ಖಾರದ ಪುಡಿ ಹಾಕಿ ಮಾಡೀನಿ. ಒಂದು 5 ನಿಮಿಷ ಆತಂದ್ರೆ ಉಪ್ಪಿಟ್ಟು ರೆಡಿ ಆಗತ್ತೆ. ಇತ್ತಾಗ ಈಗ ಸಾರು ಮಾಡೋಕ್ಕೂ ಕುಕ್ಕರ್ಗೆ ಬೇಳೆ ಹಾಕಿಟ್ಟೇನಿ. ಬೇಳೆನೂ ಕುದ್ದು ಈಗ ಇನ್ನೊಂದು 2 ಸಿಟಿ ಹೊಡೆದು ಅಂದ್ರೆ ಮಕ್ಕಳು ಇಬ್ಬರದೂ ಸ್ನಾನ ಆಯ್ತು. ಈಗ ನಾಷ್ಟ ಮಾಡ್ಕೊಂಡು ಹೋಗ್ತಾರೆ ಟ್ಯೂಷನಿಗೆ. ಎಸ್, ಈಗ ನೋಡ್ರಿ ಮಕ್ಕಳು ಟ್ಯೂಷನ್ ಹೋಗಿಂದ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಅವ್ರನ್ನ ಕಳ್ಸೋದಾಗ ನನಗೆ ಸಾಕು ಸಾಕಾಗೋಗುತ್ತೆ. ಸೊ ನಾಷ್ಟ ಗೀಷ್ಟ ಮಾಡಿ ಲಂಚ್ ಎಲ್ಲ ತೊಗೊಂಡು ಹೋದರು. ಉಪ್ಪಿಟ್ಟು ಮಾಡಿದ್ನಲ್ಲ, ಸೊ ಉಪ್ಪಿಟ್ಟನ್ನು ತೊಗೊಂಡೋದ್ರು ನೋಡ್ರಿ. ಈಗ ನೋಡ್ರಿ ಹೇರ್ ಆಯಿಲ್ ಮಾಡ್ಕೊಳಕಂತೀನಿ. ಸೊ ಹಸ್ಬೆಂಡನ್ನು ಊರಿಗೆ ಹೋಗ್ಯಾರ, ಏನಪ್ಪ ವ್ಲಾಗ್ ಮಾಡೋದು ಅಂತಂದು 5-6 ದಿನ ವ್ಲಾಗ ಮಾಡಿಲ್ಲ. ನಮ್ಮ ಭೀಮಾ ಹೋಗಿಂದ ನೆಕ್ಸ್ಟ್ ಡೇನ ಹಸ್ಬೆಂಡ್ ಬೆಂಗಳೂರಿಗೆ ಹೋಗ್ಬಿಟ್ರು. ಸೊ ಅದ್ರದ್ದು ನೆಕ್ಸ್ಟ್ ಡೇ ತಮ್ಮ ಊರಿಗೆ ಹೋದ. ತಂಗಿ ಅಂದ್ರೆ ಚಿನ್ನಿದು ಜೋಳ ತಗ್ಸೋದೈತಿ ಅಂಥೇಳಿ ಅವರು ಅರ್ಜೆಂಟಾಗಿ ಇಟ್ಕೊಂಡ್ರು. ಸೊ ಬರ್ರಿ ಅಂತಂದು ಕರೆದ್ರು. ನೈಟ್ 9 ಗಂಟೆ ಆಗಿದೆ, ನಾಳೆ ಚಿನ್ನಿ ಜೋಳ ಐತಿ ಬರ್ರಿ ಅಂತಂದು. ಸೊ ಅಂಥ ಟೈಮ್ನಾಗ ಹೆಂಗೆ ಹೋಗೋಕ್ಕಾಗತ್ತೆ, ಹಸ್ಬೆಂಡ್ ಬೇರೆ ಊರಿಗೆ ಹೋಗಿದ್ರು. ಸೊ ಚಿನ್ನಿ ಜೋಳಕ್ಕೆ ಹೋಗೋಕ್ಕಾಗಲಿಲ್ಲ ನೋಡ್ರಿ. ಸಿಂಪಲಾಗಿ ಮಾಡ್ರೆ, ಜೋರೇನು ಮಾಡಿಲ್ಲ. ಮನೆ ಪೂರ್ತಿ ಕಷ್ಟ ಮಾಡ್ಯಾರ. ಅಪ್ಪ ಮತ್ತು ತಮ್ಮ ಇಬ್ಬರು ಹೋಗ್ಯಾರ ನೋಡ್ರಿ. ಅಂದ್ರೆ ಜೋಳ ತೆಗಿಯಾಕ ಸೋದರ ಮಾವ ಬೇಕಾಗತ್ತ. ಸೊ ಹಂಗಾಗಿ ಇಲ್ಲಿಂದ ಸಣ್ಣ ತಮ್ಮ ಹೋಗ್ಯಾನ ನೋಡ್ರಿ. ಮತ್ತು ಊರಾಗಿದ್ದ ಅಪ್ಪ ಇಬ್ಬರ ಹೋಗ್ಯಾರ, ಅವ್ವನೂ ಏನು ಹೋಗಿಲ್ಲ. ಸೊ ಹಸ್ಬೆಂಡ್ ಊರಿಗೆ ಹೋಗಿದ್ರಲ್ಲ, ನಾ ಹೆಂಗೆ ಹೋಗೋಕ್ಕಾಗುತ್ತ ಅಂತಂದು ಈಗ ಮಣ್ಣೀರ ಊರಿಗೆ ಹೋಗಿ ಬಂದೀನಿ. ಅದ್ರಾಗ ಬೇರೆ ಮಕ್ಕಳು ಟ್ಯೂಷನ್ ಇತ್ತು. ಸೊ ಏನು ಮತ್ತು ರಜೆ ಹಾಕ್ಕೊಂಡು ಹೋಗೋದು, ಅದು 9 ಗಂಟೆ ಮ್ಯಾಲೆ ಆಗೈತಿ. ಅಷ್ಟು ಗಂಟೆ ಮ್ಯಾಲೆ ಎಲ್ಲಿ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು ಸುಮ್ಮನೆ ಎಲ್ಲಿ ಹೋಗೋಕ್ಕಾಗಂಗಿಲ್ಲ ಅಂತಂದು ಹೋಗೋಕ್ಕಾಗಲಿಲ್ಲ. ಸೊ ಚಿನ್ನಿದು ಅದೊಂದು ಪ್ರೋಗ್ರಾಮ್ ಮಿಸ್ ಆಯಿತು, ನನ್ನ YouTube journey memorable video. So but ಏನು ಮಾಡೋದು, ಹೋಗೋಕ್ಕಾಗಿಲ್ಲ ನೋಡ್ರಿ. ಈಗ ಹೇರಲೆಲ್ಲ ಆಯಿತು. ಆ್ಯಂಡ್ ಈಗ ನಿನ್ನೆ ಶೇಂಗಾ ಕುದಿಸ್ಕೊಂಡಿದ್ವಿ. ಹಸ್ಬೆಂಡು ಬೆಂಗ್ಳೂರಿಗೆ ಹೋಗುವಾಗನ ಶೇಂಗಾ ಮತ್ತು ಸ್ವೀಟ್ ಕಾರ್ನ್ ಎಲ್ಲ ತೊಗೊಂಬಂದು ಕೊಟ್ಟು ಹೋಗಿದ್ರು. ಸೊ ತಮ್ಮನೂ ಊರಿಗೆ ಹೋಗಿದ್ದ ಆ್ಯಂಡ್ ಹಸ್ಬೆಂಡನು ಬೆಂಗ್ಳೂರಿಗೆ ಹೋಗ್ಯಾರ. ನನಗೆ ಸ್ವೀಟ್ ಕಾರ್ನ್ ಸುಲಿಯಕ್ಕೆ ಬರಂಗಿಲ್ಲ. ಸ್ವೀಟ್ ಕಾರ್ನ್ ಅಲ್ಲಿ ಒಣಗಿ ಹೋಗ್ಯಾವು. ಆ್ಯಕ್ಚುಲಿ ಇವತ್ತು ಬಂದಾರ, ಬಂದು ಬೆಂಗಳೂರಿನಾಗಿದ್ದ ಸೀದಾ ಡೈರೆಕ್ಟ್ ಡ್ಯೂಟಿಗನ ಹೋಗ್ಯಾರ ನೋಡ್ರಿ. ಸೊ ಈಗ ರಾತ್ರಿ ಬರ್ತಾರ. ಸೊ ಮುಂಜಾನೆ ವ್ಲಾಗ್ ಮಾಡ್ದಕ್ಕೆ ನೆಕ್ಸ್ಟ್ ಈಗ ನೋಡ್ರಿ, ಹಸ್ಬೆಂಡ್ ಡ್ಯೂಟಿಯಿಂದ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಾಕಂತೀನಿ ನೈಟ್. ಸೊ ಅದ ಬೆಂಗಳೂರಿನಾಗಿದ್ದ ಸೀದಾ ಡೈರೆಕ್ಟ್ ಡ್ಯೂಟಿಗನ ಹೋದ್ರು. ಮತ್ತು ಮನೆಗೆ ಬಂದು ಫ್ರೆಶ್ ಆಗಿ ಊಟ ಗೀಟ ಮಾಡಿಕೊಂಡು ಮತ್ತು ಲಂಚ್ ತೊಗೊಂಡು ಹೋಗೋದು ಅಂತಂದ್ರೆ ಲೇಟ್ ಆಗುತ್ತೆ. ಇಲ್ಲಿಂದ ನಾ ಸೀದಾ ಡೈರೆಕ್ಟ್ ಡ್ಯೂಟಿಗೆ ಹೋಗ್ತೀನಿ, ಅಲ್ಲಿ ಖಾನಾವಳಿಗೆ ಊಟ ಮಾಡ್ತೀನಿ ಅಂತಂದು ಹೋದ್ರು ನೋಡ್ರಿ. ಸೊ ಈಗ ಮನೆಗೆ ಬಂದ್ರಲ್ಲ, ಏನೋ ಒಂದು ರೀತಿ ಸಮಾಧಾನ, ಖುಷಿ ಆಯಿತು. 4 ದಿನ, ಇಷ್ಟು ದಿನ ಹೋಗಿದ್ದು ಅಂತಂದ್ರೆ ನಾನು ಇದು ಫಸ್ಟ್ ಟೈಮು. ಸೊ ನಮ್ಮನ್ನೆಲ್ಲ ಬಿಟ್ಟು ಏನೋ ಒಂದು ರೀತಿ ಬೇಜಾರು ಅಂದ್ರೆ ಬೇಜಾರು. ಸೊ 4 ದಿನದಾಗ ಅಂಕರ ಭಾಳ ಅಂದ್ರೆ ಭಾಳ ಬೇಜಾರಾಯ್ತು ನನಗಂಕರ. ಯಾವಾಗ ಬರ್ತಾರಪ್ಪ ಅಂತಂದು ಅನ್ಸಕಂತಿತ್ತು. ಸೊ ಫೈನಲಿ ಬಂದರು ನೋಡ್ರಿ. ಪ್ರತಿ ಸಲ ಹಿಂಗೆ ಊರಿಗೆ ಹೋದಾಗ ಭಾಳ ಅಂದ್ರೆ ಅವತ್ತು ಹೋಗಿ ಅವತ್ತ ಬರ್ತಿದ್ರು, ಇಲ್ಲ ಅಂತಂದು ಒಂದಿನ ಬಿಟ್ಟು ನೆಕ್ಸ್ಟ್ ಡೇ ಬಂದ್ಬಿಡ್ತಿದ್ರು. ಸೊ ಈ ಸಲ ಅಂಕರ 4 ದಿನ ಹೋಗ್ಯಾರ, ಹೋಗುವಾಗ 4 ದಿನ ಹೊಂಟಿನ ಅಂತಂದು ಹೇಳೇ ಇಲ್ಲ. ಸೊ ಅಲ್ಲಿ ಬೆಂಗ್ಳೂರಿಗೆ ಹೋಗಿಂದ ಹೇಳ್ತಾರ 4 ದಿನ ಬರಂಗಿಲ್ಲ ಅಂತಂದು. ಅದ್ರಾಗ ಬೇರೆ ಹಸ್ಬೆಂಡ್ ಬೆಂಗ್ಳೂರಿಗೆ ಹೋಗಿದ್ದ ಟೈಮ್ನಾಗನ ತಮ್ಮನ ಊರಿಗೆ ಹೋಗ್ಬಿಟ್ಟಾನ. ಅವನು ಒಂದಿನ ಹೋಗಿದ್ದ, ಒಂದಿನ ಹೋಗಿ ನೆಕ್ಸ್ಟ್ ಡೇ ಬಂದ. ಹೋಗುವಾಗ ಅವನ ಅವತ್ತು ಹೋಗಿ ಅವತ್ತು ಬರ್ತೀನಿ ಯಾಕ ಅಂತಂದು ಹೇಳಿ ಹೋದ. ಬಟ್ ಅವತ್ತು ಅವಾಗ ಚಿನ್ನಿ ಜೋಳ ಮುಗಿಸ್ಕೊಂಡು ಊರಿಗೆ ಬರುತ್ತಲೇ ಲೇಟ್ ಆಗಿಬಿಟ್ಟೈತಿ. ಸೊ ಬಸ್ ಮಿಸ್ ಆಗೈತಿ, ಅವನು ಬರಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಬಂದ ನೋಡ್ರಿ. ಸೊ ಈ ಸಲ ಅಂತೂ ಹಸ್ಬೆಂಡ್ನ ಬಹಳ ಮಿಸ್ ಮಾಡಿಕೊಂಡೆ.
ಹೆಂಗ ಅತ್ತಿಗೆ ವಾಚ್ ಹೆಂಗ್ ತೆಗೆದಿಟ್ಟಿಯಲ್ಲ, ಹಂಗ ಬಸಮ್ಮ ಕದಳಲ್ಲ, ಆಕೆ ತೆಗೆದು ಬಿಟ್ಟಾಳ ನಾನು.
ಏನು?
ಸ್ಕೇಟಿಂಗ್.
ಸ್ಕೇಟಿಂಗ್ ತೊಗೊಂಬಂದಿದ್ದು ಬೆಂಗಳೂರಿನಾಗಿದ್ದ. ಏನ್ ಮಾಡಪ್ಪ?
ಹಿಂಗ.
ಏನೇನ್ ತಂದಿ?
ಬಳ್ಳಿದು. ಏ, ಹೇಳ್ಬೇ ನೀನ ಅವಾಗ. ತಗೋ. ಹಾ, ಹೇಳ. ನೀ ಹೆಂಗ ಅತ್ತಿದು ವಾಚ್ ತೆಗೆದಿಟ್ಟಿಲ್ಲ, ಹಂಗ ಅಕ್ಕ
ನೋಡಲ್ಲಿ. ಅಕ್ಕ ತೆಗೆದಿಟ್ಟು ಬಿಟ್ಟ ನೋಡ್, ಸ್ಕೇಟಿಂಗ್ ಅಲ್ಲೇ ಹೋಗೈತೆ ಅದು. ಒಳಗ ಸೆಟ್ಕೊಂದು.
ಒಂದು ಬಾಟ್ಲಿ ತೊಂಬ, ಇದನ್ನ ಬಳ್ಳಿ ಹಾಕೊಂಡು.
ಏನು ಬಳ್ಳಿ ತಂದಿ? ಅಮೃತ ಬಳ್ಳಿ?
ಅಲ್ಲ.
ಹ್ಞೂ.
ಇದು ಹಸಿ ಮತ್ತೆ ಒಣಗ್ತೈತಿ.
ಇದು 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 ಮನಿ ಪ್ಲಾಂಟ್ ಅನ್ ಎಲ್ಲಿ ಹಾಕೋ ಮನಿ ಪ್ಲಾಂಟ್?
ಮನಿ ಪ್ಲಾಂಟ್ ಅಂತ. ಇಲ್ಲಿ ಒಳಗ, ಇಲ್ಲಿ ಅಲ್ಲಿ.
ಓಹೋ.
ಅಲ್ಲಿ ಹೊರಗೆ ಹಾಕೋಣ.
ನೀವು ಚೆಲ್ಲಿದ್ದು ಅಂದ್ರೆ ಒಳಗೆ?
ಬಾಟ್ಲ್ಯಾಗ ಹಾಕಿ ಇಟ್ಟು ಬಿಡುದು ಅಷ್ಟ.
ಹ್ಞೂ, ಅಲ್ಲಿದ್ದ ತೊಗೊಂಬಂದಿನ ಬೆಂಗಳೂರಿನಾಗಿದ್ದ. ಒಳಗೆ ಬೆಳಿತೈತನ ಇಲ್ಲ?
ಮಣ್ಣು ಹಾಕಿ ಇಡಂದಾರ ಒಂದು
ಮಣ್ಣು ಮಣ್ಣೆಲ್ಲಿತ್ತು?
ಮಣ್ಣು ಏ ಬೋಳಪ್ಪ ತೊಗೊಂಬರ್ತೇನೆ.
ನೋಡ್ರಿ, ಹಸ್ಬೆಂಡ್ ಬೆಂಗಳೂರಿನಾಗಿದ್ದ ಏನು ಹೊತ್ಕೊಂಬಂದಾರ, ಮನಿ ಪ್ಲಾಂಟ್ ತೊಗೊಂಬಂದಾರ ನೋಡ್ರಿ. ನಿಮ್ಮ ಸಣ್ಣಪ್ಪ ಬಸಮ್ಮ, ನಿಮ್ಮ ಸಣ್ಣಪ್ಪ ನೋಡಿಲ್ಲ, ಮನಿ ಪ್ಲಾಂಟ್ ಹೊತ್ಕೊಂಬಂದಾನ ಬೆಂಗಳೂರಿನಾಗಿದ್ದ. ಹ್ಞೂ, ಶೋ ಪ್ಲಾಂಟ್, ಮನಿ ಪ್ಲಾಂಟ್. ನೀವೇನಂತೀರಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್ ಇದಕ್ಕೆ.
ನಾನು ಅಕ್ಕ ಮನೆ ಹೋಗ.
ಅಯ್ಯೋ, ತಂದಿಲ್ಲ ನನ್ನ. ನಡಿ ಒಳಗೆ ರೂಮ್ನ ಸೀದಾ ರೂಮಿಗೆ ಹೋಗ್ಯಾನ. ಮತ್ತೆ ಅಂತಂದನ ಉಂಡಿ. ಆಕಿ ಹೊರಗೆ ಆಡಕ್ಕೆ ಹೋಗ್ಯಾಳವ. ಇವು ಎದ್ರು ಉಂಡಿವು? ಹಾಂ ಬಸಮ್ಮ,
ಶೇಂಗಾ ಉಂಡೆ.
ಬಾಕ್ಸ್ನ ತಂದನಲ್ಲ ಉಂಡಿ.
ಶೇಂಗಾ ಉಂಡೆ.
ಹ್ಞೂ, ಶೇಂಗಾ ಉಂಡೆ ತಗೋರಿ ಫ್ರೆಂಡ್ಸ್, ಶೇಂಗಾ ಉಂಡೆ ತಿನ್ರಿ ನೀವು. ಬೆಂಗಳೂರಿನಾಗಿದ್ದ ತಂದಾರ ನೋಡ್ರಿ. ಹಾಂ, ಈಗ ಜಸ್ಟ್ ಒಂದು ನಿಮಿಷನೂ ಆಗಿಲ್ಲ.
ಏನು?
ಅಲ್ಲ, ರೆಡಿನ ಮಾಡಿಬಿಟ್ಟಿನ. ಹ್ಞೂ, ಫಾಸ್ಟ್ ಅದ್ಯಾ?
ಒಂದು ಇದನ್ನ ತೊಂಬ.
ಏ, ಅಲ್ಲಿ ಹೆಂಗೆ ಇಡ್ತೀದನ ಬೀಳ್ತೈತಿ. ಒಂದು ದಾರ ಕಟ್ಬೇಕು ನೋಡೋದಕ್ಕ ಗಟ್ಟಿಗೆ. ಮಸ್ತ್ ಅದ ಉಂಡೆ.
ಕೊಡ್ಬೇಡ.
ಅರಿವಿನಾಗಿಲ್ಲ ಉಂಡೆ. ಹ್ಞೂ ಹ್ಞೂ ನಮಗಷ್ಟ.
ಏ ಅರವಿಂದ್, ಅರವಿಂದ್, ಅನಿತಾ.
ಹೊರಗೆ ಆಡಕ್ಕೆ ಹೋಗ್ಯಾವ. ಬರೀ ಫ್ರೆಂಡ್ಸ್, ಹೆಂಗ ಉಂಡೆ ತಿನ್ನಂತ. ಚಲೋ. ಎಲ್ಲಿ ತೊಗೊಂಬಂದಿವನ್ನ?
ನೀವು ಗಂಗಾ ಕಟ್ಟಿದ್ರಲ್ಲ.
ಇವು ಈ ಬಾಕ್ಸ್ನಾಗ ಹಾಕಿದ್ ನೋಡಿ, ಅಂಗಡಿದ ತಂದಿ ಅಂತ ಅನ್ಕೊಂಡೆ ನಾನು.
ನೀವು ಆ ಬಂದಿದ್ಲ ಪಾಸ್ಪೋರ್ಟ್ನೇ ನಾನು ಅಲ್ಲಿ ನಾವು
ಈ ಬಾಕ್ಸ್ ಹಂಗೈತಿಲ್ಲ, ಎದ್ರದ್ದು? ಹೌದನ?
ಅವನು ನಾನು.
ಇಟ್ಬಿಟ್ರ ನಾನು ಇದು ಟ್ರೈನ್ ಬಂದು ನೋಡ್ಕೊಂತೀನಿ. ಇಲ್ಲ ಇಲ್ಲ.
ನೋಡ್ರಿ, ಈಗ ಮಗನ ಸಮಾಧಾನ ಮಾಡೋ ಸರ್ಕಸ್ ನಡ್ಯಾಕತೈತಿ ಇಲ್ಲಿ ಈಗ.
ಸ್ವಲ್ಪ ಬಾ.
ಒಂದ್ ಮೂಲಿ ನಿಂತಾನ ಈಗ. ಅವ್ರ ಪಪ್ಪ ಬೆಂಗಳೂರಿಗೆ ಹೋಗೋ ಮುಂತಾಗ ಪಪ್ಪ ಸ್ಕೇಟಿಂಗ್ ತಗೊಂಬ ಅಂತಂದ್ ಹೇಳಿದ್ದವ.
ಕುಂಡೆ.
ಅದಕ್ಕೋಸ್ಕರ ದಿನ ಫೋನ್ ಹಚ್ಚುದ ಹಚ್ಚುದ, ಪಪ್ಪ ಸ್ಕೇಟಿಂಗ್ ತರ್ತಾನ ಬೆಂಗಳೂರ್ನಾಗಿದ್ದ ಅಂತಂದ.
ಅದಕ್ಕೆ ಮಾಡತ್ತ.
ನಮ್ಮ ಪಪ್ಪ ಯಾವಾಗ ಬರ್ತಾನ ಅಂತೇಳಿ ಫುಲ್ ಎಕ್ಸೈಟ್ ಆಗಿದ್ದವ.
ಆ ಕುಂಡಿ
ಅಲ್ಲಿ ಒಳಗ ಅವನು ಮೂಲ್ಯಾಗ.
ಎಲ್ಲಿ?
ಕಾಯಿಪಲ್ಯ ತೊಗೊಂಬಂದಿನ. ಏ, ಇಲ್ಲಿ ಇತ್ತಾಗದೀವಿ ನಾವು. ಏನು ಹೇಳ? ಅಡಿಗೆ ಮಾಡ್ಬೇಕು ಈಗ. ಅವ್ನ್ ಸಮಾಧಾನ ಮಾಡಕತ್ತಾನ ಅವ್ರ ಪಪ್ಪ, ಅದನ್ನ ಮಾಡಕತ್ತಾನ ಈಗ. ನೀವೇನು ಮಾಡಕತ್ತೇವ? ಯಾರ್ಯಾರು? ಬಂದ್ಲ ಅನ್ವಿತಾ. ಆಕಿನೂ ಬಂದ್ ಬರ್ನ ಅದನ್ನ ಕೇಳ್ತಾಳ. ಸ್ಕೇಟಿಂಗ್.
ವಾಸ್ ತೆಗ್ದಿಟ್ಟಾನಿಲ್ವ? ಅಲ್ಲಿ ಬಸಮ್ಮಕ್ಕ ಹಾಕಿ ತೆಗ್ದಿಟ್ಟಾಳ. ಬೆಂಗಳೂರಿಗೆ ಬರ್ರಿ, ಅವಾಗ ಕೊಡ್ತೀವಿ ಅಂದ್ರೆ.
ಬೆಂಗಳೂರಿಗೆ ಹೋಗ್ಬೇಕಂತ ಅವಾಗ ಕೊಡ್ತಾಳ ಅಂತ ಬಸಮ್ಮಕ್ಕ.
ಬೇಡ.
ಅನ್ವಿತಾ.
ಏ, ಇವು ಇಲ್ಲ ಬೇಕು ಕುಂಡ್ಲೆ. ಕುಂಡಾನ ಇಲ್ದವು.
ಡಬ್ಬೆ ಗಿಡದ.
ಇವ್ನ ಹಚ್ಚು ನೀ ಗಿಡ ಗಿಡ ಹಚ್ಚು.
ಅದ್ರಾಗ ಹಚ್ತೀನ?
ಒಂದು.
ಏ, ಬಾಟ್ಲಿ ಒಳಗ ಹಾಕ್ಬೇಕದ ನಮ್ಮ ಮನಿ ಪ್ಲಾಂಟ್.
ಮನಿ ಪ್ಲಾಂಟ್ ಒಂದ್ ಬಾಟ್ಲಿ ಹಾಕಿನಿ. ಗಿರಿ. ಒಂದು ಕೂರ್ ಪಟ್ಟಿ ಅಂತ ಹೇಳಿದ್ಲು.
ಒಂದು ಹುಗಿರಿ ಎಲ್ಲಿ ಹುಗೀತಿ ಅದನ್ನ? ದೊಡ್ಡಮ್ಮ ಉಂಡಿ ಕೊಟ್ಟು ಕಳ್ಸ ನೋಡು, ತಿನ್ರಿ ಅನ್ವಿತಾ.
ಮಣ್ ತೊಗೊಂಡ್ಬರ್ತೀಯ ಪುಟ್ಟ?
ಇಷ್ಟೊತ್ನ್ಯಾಗ ನಾಳೆ ಹಚ್ಚಕಂತ ಅದ್ರಾಗ ಇಡು ಬಾಟ್ಲಿ ಒಳಗ ಅದನ್ನು.
ಒಣಗುತ್ತ ಪಟ್ನ ಇವತ್ತು ಹೋಗ್.
ಅಲ್ಲ, ಇಟ್ಟೊತ್ನಾಗ ಎಲ್ಲಿ ತರ್ತಿ ಮನ್? ನಾವು ಚಲೋ ಸಿಗಂಗಿಲ್ಲ. ಬಾಟ್ಲಿ ಒಳಗೆ ಹಾಕದನ ಈಗ ಈಗ ಹಾಕಿಲ್ಲ ಒಂದು ಬಾಟ್ಲಿ ಒಳಗೆ, ಅದ ಬಾಟ್ಲಿ ಒಳಗೆ ಸುರುಕು.
ಏನು? ನಾಳೆ ನಾ ಇರುದಿಲ್ಲ ಮತ್ತ.
ಕತ್ಲಾಗೈತಿ. ಎಲ್ಲಿ ತೊಗೊಂಬರ್ಬೇಕು ಹೇಳಿ, ಇವ್ರು ಹೋಗಿ ತೊಗೊಂಬರ್ತಾರ. ಆಚೆ ಅಂತಂದ ನಾನು ಪಪ್ಪ. ಇನ್ನೊಂದು ಬಾಕ್ಸ್ ಐತಿನ? ಚಕ್ಲಿ ತಂದ ಮೇಲೆ. ಹಲೋ, ಮಾತಾಡ.
ಚಕ್ಲಿ.
ಉಂಡಿ ಜೋರ ಐತಲ್ಲ.
ತಂದಲ್ಲಿ.
ಇಲ್ಲ, ನೋಡೀನಿ, ಅದು ತೆಗೆದಿಟ್ರ ಅವ್ರು.
ತಂದಾನ.
ತೆಗೆದಿಟ್ರ.
ಹೇಳ್ಲೆಯಾ?
ಚಕ್ಲಿ ಮಸ್ತಾಗ್ಯಾಳ. ಹೆಂಗಾಗ್ಯಾವ ಚಕ್ಲಿ?
ಚಲೋ ಆಗ್ಯಾವ.
ಸ್ಕರ್ಟಿಂಗ್.
ಯಾವ ಮಕ ತಕ್ಕ ಹೋಗ್ರಿ, ಒಬ್ಬೊಬ್ರು ಮಕ್ಕ ನೋಡು.
ಏಯ್, ಇಲ್ಲಂತ ಹೇಳ್ತಿಲ್ಲ.
ಮಾಮ ಐತೆ ಅಂತ ಅಂದಿಲ್ಲ.
ಹಂಗ ಅಂದ ಮಾಮ, ತಂದಿರ ಹೋಗ್ರಿ.
ಅಂತೀನಿಲ್ಲ ಅರವಿಂದ, ಪಪ್ಪ ಏನ್ರಿ ಇದನ್ ಕೊಡ್ತಾರಂತ್ರಿ.
ಹೇಳ್ತಿ ಬಿಡು, ಇಂಥದ್ ಕಲಸ್ ನೀನು.
ಅರ್ವಿನ್ ಮಕ ನೋಡ್ರಿ, ಆಟ ಆಡ ಬಂದ ಹಾಳಿಡ್ ಧೂಳು ಹೊಡ್ಯಾಕತ್ತಾನ.
ಯಾವಾಗ ಬರ್ತಾನೆ, ಯಾವಾಗ ಬರ್ತಾನ ಪಪ್ಪ, ಅದಲ್ಲ.
ಅದ ಗುಂಗ್ನಾಗ ಇದ್ದ.
ನಮ್ಮ ಪಪ್ಪ ಬರ್ತಾರ.
ಕರೆನ ಮಾಡಕಂತೀನಿ ನಾ ವಿಡಿಯೋ.
ಆಯ್ತಾ?
ನೀನು ಅವತಾರ ನೋಡ್ಲಿ ಅಂತೇಳಿ.
ಸರಿ.
ಇಲ್ಲಿ ಗ್ಯಾಸಿನ ಕಟ್ಟಿ ಮ್ಯಾಗ ಹೆರ್ಸ್ರಿ, ಬಡ ಬಡ ಆಗತ್ತ.
ಇಷ್ಟು ಈಜಿ ಐತಿ ಅನ್ನ
ಆಕೆ ಈಗ ರೂಢಿ ಐತ್ ನೋಡು. ಕಲ್ತಾರಿಗೆ ಕಲಿಲಾರ್ದರಿಗೆ ಮಾಡೋದಕ್ಕೂ ಡಿಫ್ರೆನ್ಸ್ ಇಲ್ಲನ.
ಕೊಡಕಿ ಕೈಯಾಗ ಮಾಡಿ.
ಆಕಿ ಈಗ ಫಸ್ಟ್ ಇವತ್ತ ತುರಿಯಾಕತ್ತಾಳ ಆಕಿ.
ಮಾಡ.
ಇಷ್ಟು ಈಸಿ ಐತಿ ಅಂತಂದೇಳ.
ತಗೋ. ಮತ್ತೆ ಬಳ್ಳಿ ಏನ್ರ ಮಾಡ್ಕೊಂಡ್ಯಾ ಮತ್ತ?
ಸೊ ಈಗ ನೋಡ್ರಿ ಫ್ರೆಂಡ್ಸ್, ನೈಟ್ ಅಡುಗೆ ಮಾಡಕಂತೈತಿ.
ಲಾಸ್ಟ್ನಾಗ ನೀನ ಮಾಡೋದು.
ಈಗ ಅನ್ನಕ್ಕೆ ಇಟ್ಟಿನಿ. ಆ್ಯಂಡ್ ಇಲ್ಲಿ ಬ್ಯಾಳಿ ಸಾಂಬಾರು ಮಾಡಿದೆ. ಬೆಳಿಗ್ಗೆ ಏನು ಕುದಿಯಕ್ಕೆ ಇಟ್ಟಿದ್ನಲ್ಲ ಫ್ರೆಂಡ್ಸ್ ಬ್ಯಾಳಿ, ಸೊ ಇವತ್ತು ಈಗ ಒಗ್ಗರಣೆ ಹಾಕಿದೆ ನೋಡ್ರಿ.
ಇದನ್ನ ನೀನ ತುರಿ ಬಾ.
ಯಾಕಂದ್ರೆ ಮಕ್ಕಳೆಲ್ಲ ಟ್ಯೂಷನ್ನಿಗೆ ಹೋಗಿದ್ರಲ್ಲ, ಸೊ ರಾತ್ರಿಗನ ಮಾಡಿದ್ರಾತ ಅಂಥೇಳಿ.
ಹಾ, ನೆಕ್ಸ್ಟ್ ತುರಿ. ನೆಕ್ಸ್ಟ್ ತುರಿ ಅನ್ನಲ್ಲ.
ನಾ ತಲಕ್ ಕುಂದಿರ್ತಾನ ಬಾಯಿ.
ಆ್ಯಂಡ್ ಇಲ್ಲೇ ಟೊಮೊಟೊನ್ ತೊಗೊಂಬಂದಾರ ನೋಡ್ರಿ. ಕೇಳಿಲ್ಲ ಮಾಡಿಲ್ಲ, ಟೊಮೊಟೊನ್ ಅದಾವು, ಟೊಮೊಟೊ ಇರುಕಲ್ನ ಟೊಮೊಟೊನ್ ತೊಗೊಂಬಂದಾರ.
ಇದನ್ನ ತುರಿ. ಅಮ್ಮ, ಚಾಕು. ಅಮ್ಮ, ಇದನ್ನ ಹೇಳ.
ಸೌತೆಕಾಯಿ ಇದಕ್ಕಿಂತ ಸ್ವಲ್ಪ ಇನ್ನೂ ಎಳೆಯೋ ತೊಗೊಂಬರ್ಬೇಕಿಲ್ಲ, ದೊಡ್ಡ ದೊಡ್ಡ ಅದಾವ ಇವು. ಹಾಂ,
ಸಾಕ್ ಬಿಡು ಮಾಮ, ಭಾಳ ಆಗತ್ತನ. ಇನ್ನು ಎರಡು.
ಎಲ್ಲಾಗತ್ತೆ ಭಾಳ.
ಅರಿವಿನಿಲ್ಲಾಗೇನ ಒಂದು ಆವಾಜ ಇಲ್ಲಲ್ಲ.
ಎಲ್ಲಿರನು?
ಕೈ ಮತ್ತೆ ಹೆಚ್ಕೊಂಡೆ ಅನ್ವಿತಾ.
ಅಪ್ಪ, ಇದು ಇದನ್ನ ಹೆಂಗ್ ಮಾಡುದು?
ಈಗ ನೋಡ್ರಿ ಸೌತೆಕಾಯಿ ಪಲ್ಯ ಮಾಡಬೇಕು.
ತಿರುಸು.
ಅನ್ವಿತಾ ಫಸ್ಟ್ ಟೈಮ್ ಸೌತೆಕಾಯಿ
ಹೆಂಗ ಹಿಂಗ?
ಹಿಂಗ ಹಿಂಗ.
ತುರ್ಯಾಕಂತಾಳ. ಇಲ್ಲಿ ತಮ್ಮ ಉಳ್ಳಾಗಡ್ಡಿ ಟಮಟೆನ ಹಚ್ಚಕತ್ತಾನ ಪಲ್ಯಕ್ಕೆ. ಬೆಂಡೆಕಾಯಿ ಫೇವ್ರೇಟ್. ನಾಳೆಗಿದ್ದ ಪಲ್ಯ ನೋಡ್ರಿ ಮಾಡೋದು.
ನನ್ನ ಫೇವ್ರೇಟ್ ಮಮ್ಮಿ, ಜಾಸ್ತಿ ಮಾಡು.
ನಿಮ್ಮ ಪಪ್ಪ ಇಷ್ಟು ತೊಗೊಂಬಂದಾನ, ಇಷ್ಟು ಮಾಡ್ತೀನಿ. ಜಾಸ್ತಿ ಮಾಡಂತ ನೋಡಲ್ಲಿ. ಎಷ್ಟು, 1 ಕೆಜಿ ತಂದೇವಲ್ಲ? 1 ಕೆಜಿ ಬೆಂಡೆಕಾಯಿ.
ಹಂಗ ತಿನ್ಬೇಕು.
ಹಾಂ ಅನ್ವಿತ, ಇದಕ್ಕಿಂತ ಮತ್ತೆ ಇನ್ನ ಎಷ್ಟು ತೊಗೊಂಬರ್ಬೇಕು? 1 ಕೆಜಿ ಬೆಂಡೆಕಾಯಿ ತಿಂತೀವಿ. ಹಾಂ, ಎರಡು ಹೊತ್ತಿಗೂ ಸಾಕಾಗಿರಂಗಿಲ್ಲ 1 ಕೆಜಿ ಬೆಂಡೆಕಾಯಿ.
ಸುಡಬಾರ್ದವನ್ನ.
ಸುಡ್ಬೇಕು ಮಾಮ, ಅಂದ್ರ ಟೇಸ್ಟ್.
ಟೇಸ್ಟ್.
ನೀರ್ ಹಾಕಿ, ಇದು ನೀರ್ ಹಾಕ್ಬಾರ್ದ, ಅದು ನೀರ್ ಬಿಡ್ತೈತಿ ಈಗ ತಾಸು ಮುಂತಾಗ.
ಅದಕ್ಕೆ ನೀರು ಬಿಡ್ಬೇಡ, ಅದು ಕುದಿಲ್ಲ ಅದು.
ಸ್ವಲ್ಪ ಹಂಗ ನೀರ್ ಒಗ್ಗರಣೆ ಕೊಟ್ಟು ಟಮಾಟೆ ನಿಂದ್ರು ನೀರ್ ಬಿಡ್ತೈತಿ, ಮತ್ತು ಸೌತೆಕಾಯ್ದು ನೀರ್ ಬಿಡ್ತೈತಿ, ತಾಯಿಸ್ಬೇಕಷ್ಟ.
ಮೊಬೈಲ್ ತಗೊಂಡ್ ಬಾಯ್.
ಎಸ್, ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇವತ್ತು ನೋಡ್ರಿ ಯಾರು ಅಡುಗೆ ಮಾಡಕ್ಕಂತಾರ ಅಂತಂದು ನಮ್ಮ ತಮ್ಮ ಅಡುಗೆ ಮಾಡಕ್ಕಂತಾನೆ ಇವತ್ತು. ತಾನಾಗಿ ತಾನ, ನಾನು ಮಾಡಂದಿಲ್ಲ, ಹಸ್ಬೆಂಡು ಮಾಡಂದಿಲ್ಲ. ತಾನ ಮನ್ಸಿಗೆ ತಿಳಿದು ಎಲ್ಲ ಉಳ್ಳಾಗಡ್ಡಿ ಟಮಾಟೆನೆಲ್ಲ ಹೆಚ್ಕೊಂಡು ಸೊ ಪಲ್ಯಕ್ಕೆ ಒಗ್ಗರಣೆ ಕೊಟ್ಟ. ಪಲ್ಯ ಇರಲಿಲ್ಲ ಅಂದ್ರೆ ಸಾಂಬಾರು ಇತ್ತಲ್ಲ, ಒಂದು ಹೊತ್ತಿಗೆ ಏನು ಪಲ್ಯ ಮಾಡೋದು, ಮತ್ತು ನಾಳೆಗೆ ಮತ್ತು ನಾಡ್ದಕ್ಕೆ ಬೇಕಾಗತ್ತೆ ಅಂತಂದು ಅಡ್ಜಸ್ಟ್ ಮಾಡ್ಕೊಂಡು ಸಾರು ಹಾಕೊಂಡು ತಿಂದ್ರಾತಂತಂದು ಬಿಟ್ಟಿದ್ವಿ. ಸೊ ಅಂತೂ ಏನೋ ಪಲ್ಯ ಮಾಡ್ದ. ಒಟ್ಟು ಅವ ಅಡುಗೆ ಮಾಡಿದ್ದನ್ನ ನೋಡಿರಲಿಲ್ಲ. ಅವಾಗ ಆಪ್ರೇಷನ್ ಆದಾಗ ನಾವೇನು ಹಾಸ್ಪಿಟಲ್ ಒಳಗೆ ಇದ್ವಲ್ಲ, ಸೊ ಅವಾಗೂ ಊರಾಗ ಪಲ್ಯ ಮಾಡ್ಯಾನ. ಹಂಗೆ ಕ್ಯಾಬೇಜ್ ಪಲ್ಯ, ಆಲೂಗಡ್ಡೆ ಪಲ್ಯ ಮಾಡಿದ್ದ ನೋಡ್ರಿ. ತಂಗಿ ಹೇಳಿದ್ಲು, ತಮ್ಮ ಮಾಡ್ಯಾನ ನೋಡಿ ಇದನ್ನ ಪಲ್ಯ ಅಂತಂದು. ಸೊ ನಾನು ನೋಡಿರಲಿಲ್ಲ. ಸೊ ಫೈನಲ್ ಇವತ್ತು ನಾನು ನೋಡಿದೆ ನೋಡ್ರಿ. ಅಂದ್ರೆ ಊರಿಗದು ಹೋಗಿನೆಲ್ಲ ಬಿಟ್ಬಿಟ್ಟು, ಸೊ ಈ ಹೋದ ತಿಂಗಳ ಅದೆಲ್ಲ. ಸೊ ಅವಾಗ ನಾವು ಹೋಗಿರೋ ಟೈಮ್ನಾಗ ಸಾರದು ಮಾಡ್ಕೊಂಡಣ. ಸೊ ಅದ್ರ ರೂಢಿ ಮ್ಯಾಗ ಇವತ್ತು ಪಲ್ಯ ಮಾಡ್ದೆ ನೋಡ್ರಿ. ಆ್ಯಂಡ್ ಹಸ್ಬೆಂಡ್ ಬೆಂಗಳೂರಿಗೆ ಹೋಗೋ ದಿನನೂ ನನ್ಗೆ ಆರಾಮಿರಲಿಲ್ಲ. ಸೊ ಅದ್ರ ನೆಕ್ಸ್ಟ್ ಡೇ ನಾನು ಬೆಳಗ್ಗೆ 7ರಾಗ ಸಾಂಬಾರು ಮಾಡಿ ಇಟ್ಟಿದ್ದ. ಸೊ ಅವತ್ತು ನೋಡೋಕ್ಕಾಗಲಿಲ್ಲ, ನಾನು 7ರಾಗ ಮಾಡಿಬಿಟ್ಟಿದ್ದ. ಸೊ ಇವತ್ತು ನೋಡಿದೆ ನೋಡ್ರಿ, ಎಲ್ಲರೂ ಮಾತಾಡ್ಕೊಂತ ಅಡುಗೆ ಮಾಡಿ ಮುಗಿಸಿದ್ವಿ. ಸೊ ಈಗ ಅನ್ವಿತ ಊಟ ಮಾಡಕ್ಕಂತಳ, ನಾವು ಇನ್ನು ಊಟ ಮಾಡ್ತೀವಿ. ಇವತ್ತಿನ ಡೇ ವ್ಲಾಗ್ ಇರುತ್ತೆ ಆಗಿತ್ತು ನೋಡ್ರಿ. ಇಷ್ಟ ಇದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.